ವೀಕ್ಷಕರೇ ನಮಸ್ಕಾರ. ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ತು ಈಗಾಗಲೇ ಹನ್ನೆರಡು ವಾರ ಮುಗೀತಾ ಬರ್ತಾ ಇದೆ. ಈಗಿರುವಾಗ ಈ ವಾರದಲ್ಲಿ ಕ್ಯಾಪ್ಟನ್ ಆಗಿದ್ದಂತಹ ತನಿಷಾ ಯಾಕೋ ಒಂದು ಕಡೆ ತುಕಾಲಿ ಸಂತೋಷ್ ಅವರಿಗೆ ಜಾಸ್ತಿ ಒಲವನ್ನು ತೋರಿಸ್ತಿದ್ದಾರೆ. ಎಲ್ಲ ಗೇಮ್ಗಳಲ್ಲೂ ಕೂಡ ತುಕಾಲಿ ಸಂತೋಷ್ ಅವರಿಗೆ ಅವಕಾಶವನ್ನು ಕೊಡ್ತಿದ್ದಾರೆ. ಹಾಗಿದ್ರೆ ಈ ಹಿಂದೆ ಇರುವಂತಹ ಸತ್ಯ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ವೀಕ್ಷಕರೇ. ಅದಕ್ಕೂ ಮುಂಚೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು ವೀಕ್ಷಕರೇ, ಯಾರಾದರೂ ಕ್ಯಾಪ್ಟನ್ ಆದರೆ ಅವರು ತುಂಬ ಸಾಫ್ಟ್ ಆಗ್ತಾರೆ. ಎಷ್ಟೇ ಅಗ್ರೆಸಿವ್ ಆಗಿರುವಂತಹ ಕಂಟೆಸ್ಟೆಂಟ್ ಇದ್ರೂ ಕೂಡ ಅವರು ಸಿಕ್ಕಾಪಟ್ಟೆ ಸಾಫ್ಟ್ ಆಗ್ತಾರೆ, ಯಾರ ವಿರೋಧವೂ ಕೂಡ ಮಾಡ್ಕೊಳ್ಳೋದಿಲ್ಲ. ಕಳೆದ ಒಂದು ವಾರದಲ್ಲೂ ಕೂಡ ವಿನಯ್ ಅವರು ಕ್ಯಾಪ್ಟನ್ ಆಗಿದ್ರು. ಆಗ ಅವರು ಮೊದಲಿದ್ದಂತಹ ಅಗ್ರೆಷನ್ ಆ ಒಂದು ಕ್ಯಾಪ್ಟನ್ಸಿನಲ್ಲಿ ನಡೀಲಿಲ್ಲ. ಆ ವಾರದಲ್ಲಿ ಫುಲ್ಲು ಕೂಲ್ ಆಗಿದ್ರು. ಯಾಕೆ ಅಂದರೆ ಅವರು ನೆಕ್ಸ್ಟ್ ವೀಕ್ ಅವರನ್ನು ನೇರವಾಗಿ ನಾಮಿನೇಟ್ ಮಾಡ್ತಾರೆ. ಬೇರೆ ಏನಾದರೂ ಇಲ್ಲದ ಸಲ್ಲದ ಮಾತುಗಳನ್ನು ಹೇಳಿ ಬಿಗ್ ಬಾಸ್ ಮುಂದೆ ಹೊರಗೆ ಕಳಿಸುವಂತಹ ಸಾಧ್ಯತೆಗಳಿರುತ್ತೆ. ಪ್ರತಿ ಸಲನೂ ಕೂಡ ಅವರೇ ಟಾರ್ಗೆಟ್ ಆಗ್ತಾರೆ ಅನ್ನೋ ರೀಸನ್ಗೋಸ್ಕರ ಈ ರೀತಿಯಾಗಿರುವಂತಹ ಎಲ್ಲ ಕ್ಯಾಪ್ಟನ್ಗಳು ಇದೇ ಒಂದು ಪಾಲಿಸಿಯನ್ನು ಮಾಡ್ಕೊಂಡು ಬಂದಿದ್ದಾರೆ. ತನಿಷಾ ಅವರಿಗೆ ಆಪೋಸಿಟ್ ಆಗಿ ಎದುರುತ್ತರವನ್ನು ಕೊಡ್ತಿರುವಂತಹ ಕಂಟೆಸ್ಟೆಂಟ್ ಅಂತಂದರೆ ಅದು ತುಕಾಲಿ ಸಂತೋಷ್ ಹಾಗೆ ವಿನಯ್ ಅವರು. ವಿನಯ್ ಅವ್ರನ್ನ ಹೇಗೆ ಬೇಕಾದರೂ ಪಳಗಿಸ್ಬೋದು ಅಂತೇಳಿ ತನಿಷ್ ಅವರಿಗೆ ಗೊತ್ತು. ಆದರೆ ತುಕಾಲಿ ಸಂತೋಷ್ ಅವರು ಅಷ್ಟು ಈಸಿಯಾಗಿ ಪಳಗೋದಿಲ್ಲ ಅಂತೇಳಿ ಅವರಿಗೆ ಪ್ರತಿ ಒಂದು ಟಾಸ್ಕ್ನಲ್ಲೂ ಕೂಡ ಅವಕಾಶದ ಮೇಲೆ ಅವಕಾಶವನ್ನು ಕೊಡ್ತಾ ಇದ್ದಾರೆ. ಇವರು ತುಕಾಲಿ ಸಂತೋಷ್ ಅವರಿಗೆ ಕೊಡ್ತಿರುವಂತಹ ಅವಕಾಶ ಆ, ಒಂದು ಕಡೆ Drone prathap ಅವ್ರಿಗೆ ಮಿಸ್ ಆಗ್ತಾ ಇದೆ ಅಂತ ಅನಿಸ್ತಿದೆ. ಆದರೆ ಇಷ್ಟು ದಿನ ಎಲ್ಲರೂ ಕೂಡ ನಾನು ಹಾಡಬೇಕು ನಾನು ಹಾಡಬೇಕು ಅಂತ ಯಾರು ಕೂಡ ಮುಂದೆ ಬಂದವರಲ್ಲ, ಸಂಗೀತ ಹಾಗೆ karthik ಅವ್ರನ್ನ ಹೊರತುಪಡಿಸಿದ್ರೆ. ಈಗ ಬಿಗ್ ಬಾಸ್ ಅವ್ರು ಹೇಳಿದ ಮೇಲೆ ಎಲ್ಲರಿಗೂ ಕೂಡ ಜ್ಞಾನೋದಯ ಆಗಿದೆ. ನಾನು ಈ ಒಂದು ಟಾಸ್ಕನ್ನು ಆಡಬೇಕು, ನನಗೂ ಕೂಡ ಒಂದು ಅವಕಾಶ ಕೊಡಿ, ನಾನು ಕೂಡ ಪ್ರೂವ್ ಮಾಡ್ಕೊಳ್ಬೇಕು ಅಂತ ಹೇಳ್ತಿದ್ದಾರೆ. ಇನ್ಕ್ಲೂಡ್ ಸಂಗೀತ ಆಗಿರ್ಬೋದು ಅಥವಾ Drone prathap ಅವರಾಗಿರ್ಬೋದು, ಉಳಿದಂತಹ ಸ್ಪರ್ಧೆಗಳು. Drone prathap ಅವರು ಇಷ್ಟು ದಿನ ಬಿಗ್ ಬಾಸ್ ಮನೇಲಿ ಏನು ಮಾಡ್ತಾಯಿದ್ರು? ಎಷ್ಟೋ ಅವಕಾಶಗಳು ಸಿಕ್ಕಿತ್ತು, ಕ್ಯಾಪ್ಟನ್ ಆಗುವಂತಹ ಅವಕಾಶ ಸಿಕ್ಕಿತ್ತು. ಅವಾಗ ಅವರೇ ಸ್ವತಃ ನಾನು ಆಡೋದಿಲ್ಲ ನೀವೇ ಆಡಿ ಅಂತೇಳಿ ಬಿಟ್ಕೊಟ್ರು. ಆ ಬಿಟ್ಕೊಡೋ ಬದಲು ಅವರು ಕೂಡ ಒಂದು ಟಾಸ್ಕನ್ನು ಆಡಿ ಕ್ಯಾಪ್ಟನ್ ಆಗ್ಬೋದಾಗಿತ್ತು. ಇವಾಗ ನಾನು ಕೂಡ ಕ್ಯಾಪ್ಟನ್ ಆಗಬೇಕು ಅಂತ ಇವಾಗ ಹೇಳ್ತಿದ್ದಾರೆ. ಇಷ್ಟು ದಿನ ಟಾಸ್ಕನ್ನು ಹಾಡ್ಕೊಂಡು ಹೋಗಿದ್ರೆ ಯಾರು ಕೂಡ ಏನು ಕೇಳ್ತಿರ್ಲಿಲ್ಲ. ಇವಾಗ ಇನ್ನೇನು ಬಿಗ್ ಬಾಸ್ ಇನ್ನೊಂದು ತಿಂಗಳಲ್ಲಿ ಮುಗಿಯುತ್ತೆ. ಸೊ ಅಷ್ಟರೊಳಗಡೆ ಎಲ್ಲರೂ ಕೂಡ ತಮ್ಮ ಒಂದು ನೇಮ್ ಅಂಡ್ ಫೇಮನ್ನು ಜಾಸ್ತಿ ಮಾಡ್ಕೊಳ್ಬೇಕಾಗತ್ತೆ. ಸದ್ಯ ತನಿಷ್ ಅವರ ಆಪೋಸಿಟ್ ಇರುವಂತಹ ಕಂಟೆಸ್ಟೆಂಟ್ ಆಗಿರುವಂತಹ ತುಕಾಲಿ ಸಂತೋಷ್ ಅವ್ರ ಜೊತೆಗೆ ಕಾಂಪ್ರಮೈಸನ್ನು ಮಾಡ್ಕೊಳ್ತಿದ್ದಾರೆ. ಎಲ್ಲ ಟಾಸ್ಕ್ಗಳನ್ನು ಕೊಡ್ತಾ ಬರ್ತಾ ಇದ್ದಾರೆ. ತುಂಬ ಅವ್ರ ಜೊತೆಗೆ ಕ್ಲೋಸ್ ಕೂಡ ಆಗ್ತಿದ್ದಾರೆ. ವೀಕ್ಷಕರೇ, ನಿಮ್ಮ ಪ್ರಕಾರ ತನಿಷಾ ಮಾಡ್ತಿರೋದು ಸರಿಯಾ ತಪ್ಪಾ ಅನ್ನೋದನ್ನು ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.